ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Sudha Gowda vlogs. ಇವತ್ತು ಡಾಕ್ಟರ್ ರಾಜ್ಕುಮಾರ್ ಅವರು ಶಿವಣ್ಣ ಅವರಿಗೆ ಒಂದು ಇಂಟ್ರೆಸ್ಟಿಂಗ್ ವಿಚಾರವನ್ನು ಹೇಳಿದ್ರಂತೆ. ಸೊ ಅದೇನು ಅಂತ ಹೇಳ್ತೀನಿ. ಡಾಕ್ಟರ್ ರಾಜ್ಕುಮಾರ್ ಅವರ ಬಗೆಗಿನ ಒಂದು ಸ್ಟೋರಿ ಇದು. ಡಾಕ್ಟರ್ ರಾಜ್ಕುಮಾರ್ ಅವರು ಯಾವುದೇ ಸಿನಿಮಾದಲ್ಲೂ ಸಿಗರೇಟ್ ಸೇದೋದಾಗಲಿ ಅಥವಾ ಮದ್ಯಪಾನ ಮಾಡೋದಾಗಲಿ ಮಾಡಿರಲಿಲ್ಲ. ಅವರ ಈ ಗುಣ ಅದೆಷ್ಟೋ ಲಕ್ಷಾಂತರ ಮಂದಿಗೆ ಮಾದರಿಯಾಗಿತ್ತು. ಆದರೆ ಅವರ ಮಕ್ಕಳೇ ಅದನ್ನು ಯಾಕೆ ಪಾಲಿಸಲಿಲ್ಲ ಅನ್ನೋದು ಹಲವು ಅಭಿಮಾನಿಗಳನ್ನು ಕಾಡಿರುವಂಥ ಪ್ರಶ್ನೆ. ಡಾಕ್ಟರ್ ರಾಜ್ ಮಕ್ಕಳಲ್ಲಿ ಒಬ್ಬರಾದಂಥ ಶಿವಣ್ಣ ಅವರು ಇದರ ಬಗ್ಗೆ ಏನು ಹೇಳಿದ್ದಾರೆ ಗೊತ್ತಾ? ಅಂಥ ದೃಶ್ಯಗಳನ್ನು ಮಾಡಬೇಕಾಗಿ ಬಂದಾಗ ಡಾಕ್ಟರ್ ರಾಜ್ಕುಮಾರ್ ಅವರು ಅವರ ಮಕ್ಕಳಿಗೆ ಒಂದು ಕಿವಿ ಮಾತು ಹೇಳಿದ್ರಂತೆ. ಮಗನೇ, ಕಾಲಕ್ಕೆ ತಕ್ಕ ಹಾಗೆ ಬದಲಾಗಬೇಕು, ಜೊತೆಗೆ ನಿರ್ಮಾಪಕರು ನಿರ್ದೇಶಕರು ನಮ್ಮಿಂದ ಏನನ್ನ ನಿರೀಕ್ಷೆ ಮಾಡ್ತಾರೋ ಅದಕ್ಕೆ ತಕ್ಕಂತೆ ನಾವು ಬದಲಾಗಬೇಕು ಅಂತ ಹೇಳಿದ್ರಂತೆ. ಯಾವುದೇ ನಿರ್ಬಂಧಗಳನ್ನು ಅಥವಾ ತಮ್ಮ ಸ್ವಂತಿಕೆಗೆ ಪೆಟ್ಟು ನೀಡುವಂಥ ರೀತಿಯಲ್ಲಿ ಅಪ್ಪಾಜಿ ಎಂದಿಗೂ ನಡೆದುಕೊಳ್ಳಲಿಲ್ಲ. ನಮ್ಮ ಅಭಿಪ್ರಾಯಗಳಿಗೆ ಕೂಡ ಅವರು ಬೆಲೆ ಕೊಡ್ತಾ ಇದ್ರು ಅಂತ ಶಿವಣ್ಣ ಒಂದು ಸಂದರ್ಶನದಲ್ಲಿ ಹೇಳಿದ್ದಾರೆ. ಅನ್ನ ನೀಡುವ ದಣಿ ನಿರ್ಮಾಪಕರು ಹಾಗೂ ಸಿನಿಮಾ ಚುಕ್ಕಾಣಿ ಹಿಡಿದಿರುವ ನಿರ್ದೇಶಕರು ಮಾಡಿಕೊಂಡಿರುವ ಕತೆಗೆ ತಕ್ಕಂತೆ ಅವರ ನಿರೀಕ್ಷೆಗೆ ಒಪ್ಪಿ ಸಿನಿಮಾ ಮಾಡಬೇಕು, ಅವರಿಗೆ ನಿರಾಸೆ ಆಗಬಾರದು ಎನ್ನುವ ಕಿವಿ ಮಾತನ್ನ ಶಿವಣ್ಣ ಅವರಿಗೆ ಹೇಳಿದ್ರಂತೆ ಡಾಕ್ಟರ್ ರಾಜ್ಕುಮಾರ್ ಅವರು. ಈ ಕಾರಣಕ್ಕೆ ನಟ ಶಿವಣ್ಣ ಬಹಳಷ್ಟು ಸಿನಿಮಾಗಳಲ್ಲಿ ಧೂಮಪಾನದ ದೃಶ್ಯಗಳಲ್ಲಾಗಲಿ ಅಥವಾ ಮದ್ಯಪಾನದ ದೃಶ್ಯಗಳನ್ನು ಮಾಡಬೇಕಾಗಿ ಬಂದಾಗ ಅದಕ್ಕೆ ವಿರೋಧ ವ್ಯಕ್ತಪಡಿಸಿರಲಿಲ್ವಂತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. Thank you.